Hi guys, welcome back to my channel Life of Myu. I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಹಾಗೆ ಸಾಗರದಲ್ಲಿರೋರು ಯಾರ್ಯಾರು ಜಾತ್ರೆಗೆ ಹೋಗಿದ್ರಿ, ಹೇಗೆಲ್ಲ ಮಜಾ ಮಾಡ್ತಾ ಇದ್ದೀರಾ, ಕಮೆಂಟ್ ಮಾಡಿ ಹೇಳಿ. ನಮ್ಮನೆಗೆ ಇವತ್ತು ನಿನ್ನೆ ಬಂದಿದ್ದಾರೆ ಜಾತ್ರೆಗೆ ಹೋಗೋಕ್ಕೆ ಇಬ್ಬನಿ, ಸಾನಿಕಾ ಹಾಗೆ ಮಂದಾರ, ಪ್ರೇಕ್ಷಾ, 4 ಜನ ಹುಡುಗಿರು ಬಂದಿದ್ದಾರೆ. ಸೊ ಅಮ್ಮ ಇಲ್ಲ ಇವತ್ತು, ಸೊ ನಾನು ಅವ್ರ ಜೊತೆ ಇದ್ದೀನಿ. ನಾನಿಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ, ಬಟ್ ಅವ್ರಿಗೆ ತುಂಬ ಬೋರ್ ಆಗ್ತಾ ಇದೆಯಂತೆ. ಸೊ ನೋಡಿ ಅವ್ರನ್ನ ಬೋರ್ ಆಗ್ತಾ ಇದೆ ಅಂತ ಅದಕ್ಕೋಸ್ಕರ ನಾನು ಅವರಿಗೆ ರಾಜಾರಾಣಿದು ಅಥವಾ ಕಳ್ಳ ಪೊಲೀಸ್ ರಾಜಾರಾಣಿ ಅದ ಇಲ್ಲಾಂದರೆ ಸೆಟ್ ಅದಾಡೋಕ್ಕೆ ಇವಾಗ ಚೀಟಿ ಮಾಡಿಕೊಡ್ತಾ ಇದ್ದೀನಿ. ಇವಾಗಿನ ಮಕ್ಕಳು ಏನೂ ಆಟ ಆಡಲ್ಲ, ಬರೀ ಮೊಬೈಲು TV ಅಷ್ಟೇ ನೋಡೋದು. ಸೊ ಹಾಗಾಗಿ ಅವ್ರಿಗೆ ಫುಲ್ ಬೋರ್ ಆಗ್ತಾ ಇದೆ. ನಾವು ಈ ಥರ 4 ಜನ ಇಷ್ಟೊಂದು ಜನ ಎಲ್ಲ ಸೇರಿಕೊಂಡ್ರೆ ಒಂದು ಆಟ ಪ್ಲ್ಯಾನ್ ಮಾಡ್ಕೊಂಡು ಆಟ ಆಡ್ಬಿಡ್ತಾ ಇದ್ವಿ. ಬಟ್ ಇವರು ಬೋರ್ ಆಗ್ತಾ ಇದೆ ಬೋರ್ ಆಗ್ತಾ ಇದೆ ಅಂತ ಇದ್ದಾರೆ. ನಾನಿಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಗೈಸ್. ನಾನು ಜಾತ್ರೆಗೆ ಮೊನ್ನೆ ಹೋಗಿದ್ದೆ, ಸ್ವಲ್ಪ ಹೊತ್ತಷ್ಟೇ, ಜಾಸ್ತಿ ಹೋಗಲಿಲ್ಲ, ಯಾಕಂದರೆ ನಂಗೆ ಸ್ವಲ್ಪ ಹುಷಾರಿಲ್ಲ. ನಿಮಗೆ ನನ್ನ ವಾಯ್ಸ್ ಎಲ್ಲ ಗೊತ್ತಾಗ್ಬೋದು, ತುಂಬ ನನಗೆ ಡಸ್ಟ್ ಅಲರ್ಜಿ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಜಾತ್ರೆಗೆ ಹೋಗಿಲ್ಲ ಅನ್ಬೋದು, because ಅದು ತುಂಬ ಡಸ್ಟ್ ಎಲ್ಲ ಇರುತ್ತಲ್ಲ. ಸೊ ಹಾಗಾಗಿ ಸ್ವಲ್ಪ ಅವಾಯ್ಡ್ ಮಾಡಿದ್ದೆ. ಇಬ್ಬನಿ ನಿಮಗೆ ಗೊತ್ತಿರ್ಬೋದು, ಒಂದು ವ್ಲಾಗಲ್ಲಿ ಐಸ್ ಕ್ರೀಮ್ ಕೊಡ್ಸೋದು ವ್ಲಾಗ್ ಮಾಡಿದ್ವಲ್ಲ ಇಬ್ಬನಿ, ನೆನಪಿದ್ಯಾ?
ಹಾಂ,
ಎಷ್ಟನೇ ಕ್ಲಾಸ್ ಇವಾಗ ಇಬ್ಬು ನೀನು?
ಫಿಫ್ತ್.
ಫಿಫ್ತು ಪಾಸ್ ಆದ್ಯಾ?
ಹಾಂ,
ಫಿಫ್ತು
ಫಿಫ್ತ್ ಪಾಸ್ ಅಲ್ಲ, ಫೋರ್ತ್ ಪಾಸ್ ಆಗಬೇಕು.
ಫೋರ್ತ್ ಪಾಸ್ ಫಿಫ್ತ್ ಇವಳು. ಯಾವಾಗ ರಿಸಲ್ಟ್ ಇಬ್ಬು?
8ನೇ ತಾರೀಕು.
8ನೇ ತಾರೀಕು, ನಾಳೆ.
ಹಾಂ.
ಓಕೆ ಗೈಸ್, ಇಬ್ಬನಿಗೆ ಹಾಯ್ ಮಾಡಿ.
ಹಾಯ್. ಒಬ್ಬರಿಗೆ ಒಂದು.
ಇದು ಸೆಟ್ ಆಡೋದು, ಸೆಟ್ ಆಡೋದು.
ಅಯ್ಯೋ ಇಬ್ಬನಿ
ಸೆಟ್ ಸೆಟ್
ಒಬ್ರಿಗೆ ನಾಲ್ಕು,
ಒಬ್ರಿಗೆ ನಾಲ್ಕು. ಅಯ್ಯೋ ಮಂದಾರಂಗೆ ಅದೇನು ನೆನಪಿಲ್ಲ,
ಇನ್ನೇನು ಮಾಡಿ ತುಂಬ ದಿನ ಆಯ್ತು ಆಡ್ತಿದ್ದೆ.
ಅಂದರೆ ಪ್ರೇಕ್ಷ, ಎಮ್ ಅಂದರೆ ಮಂದಾರ, ಎಸ್ ಅಂದರೆ ಸಾನಿಕಾ, ಇ ಅಂದರೆ ಇಬ್ಬನಿ.
ಯಾಕೆ ಫುಲ್ ಹೆಸರು ಬರೀಬೇಕಿತ್ತು?
ನಾನು ನನ್ನ ರೂಮಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಅವಾಗವಾಗ ಹೋಗ್ಬಿಟ್ಟು ಇವ್ರು ಏನು ಆಡ್ತಾ ಇದ್ದಾರೆ ಅಂತ ನೋಡ್ಕೊಂಡು ಬರ್ತಾ ಇದ್ದೆ. ಇವರು ಸೆಟ್ಟು, ಕಳ್ಳ ಪೊಲೀಸ್ ಎಲ್ಲ ಆಟ ಆಡ್ತಾ ಇದ್ರು.
ಮಾರ್ಕ್ ಮಾಡಿದ್ಯಾ ಇಬ್ಬನಿ?
ನಿಜವಾಗ್ಲೂ ಇಲ್ಲ. ನೆಕ್ಸ್ಟ್ ಸೆಕೆಂಡ್ ಯಾರು?
ನಾ ಪ್ರೇಕ್ಷಿತ.
ನಾನು ನಾನು 900 ನಾನು.
ನಾನು ಲಾಸ್ಟು.
ಏ ನಾನು
ಥರ್ಡ್ ನಾನು. ಹಚ್ ಮಾಡ್ಕೊಂಡಿಲ್ಲ ಅಲ್ಲ.
ಎಲ್ಲ ವಿಧ ವಿಧದ ಮಾತು.
ಓ, ಇದೆಲ್ಲ ಯಾರು ಬರ್ದಿರೋದು?
ಪ್ರೇಕ್ಷ, ಮಂದಾರ.
ಇಲ್ಲ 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 ಇಲ್ಲ. ಇದು ಅಂದ್ರೆ ಈಗ ನೀವು ಗೇಮಲ್ಲಿ ಯಾರು ವಿನ್ ಆದ್ರು?
ನಾನೇ.
ನೀವು ವಿನ್ ಆದ್ಯಾ ಫಸ್ಟಾ?
ನಂದು ಕೊಡ.
ಹಂಗಾಗಿ
ಪಾರ್ಟಿ ಪಾರ್ಟಿ.
ಇವಳು ಪಾರ್ಟಿ ಕೊಡ್ಸಿದ್ದು ಎಲ್ಲರಿಗೂ ಇಬ್ಬನಿ. ನೀನು ಎಷ್ಟನೇ ಬಂದೆ? ನೀನೆಷ್ಟು?
ನಾನು ಥರ್ಡ್.
ಥರ್ಡು.
ಫಸ್ಟ್ನೇ ಆಟದಲ್ಲಿ ಫಸ್ಟ್ ಬಂದೆ. ಸೆಕೆಂಡ್
ಯಾರು ಫಸ್ಟು ನಾಲ್ಕು ಜನದಲ್ಲಿ?
ಫಸ್ಟ್ ಅಲ್ಲ, ಫಸ್ಟ್ ಯಾರು? ಇವಳು. ಫಸ್ಟ್ ಗೇಮಲ್ಲಿ ಫಸ್ಟ್ ಇವಳು.
ಅಲ್ಲ, ಟೋಟಲ್ ಆಗಿ ಮಾರ್ಕ್ಸಲ್ಲಿ ಯಾರು ಫಸ್ಟು?
ಅದೇ ಅವಳು.
ನೀನು ಫಸ್ಟು ಹೈಯೆಸ್ಟ್ ಮಾರ್ಕ್ಸ್.
ಹ್ಞೂ. ಸೆಕೆಂಡ್ ಆಟದಲ್ಲಿ.
ಸೆಟ್ಟಲ್ಲಿ ಇವಳು ಫಸ್ಟು.
ಹ್ಞೂ.
ಹಾಂ, ನೀನು ಕಳ್ಳ ಪೊಲೀಸಲ್ಲಿ ನೀ ಫಸ್ಟು, ಅದಕ್ಕೆ ಇದೆಲ್ಲ ಟ್ರೀಟು.
ಅದಕ್ಕೆ ಪಾರ್ಟಿ.
ಇವಳು ಎಷ್ಟು ಕಳ್ಳ ಪೊಲೀಸ್ ಸೋತ್ಲಾ?
ಅವಳು.
ಸೆಕೆಂಡು.
ಸೆಕೆಂಡಾ?
ನೋಡಿ ಎಷ್ಟು ಅಂಗಡಿ ತಿಂಡಿ ತೊಗೊಂಬಂದಿದ್ದಾರೆ. ಇದು ಯಾವುದೂ ಹೆಲ್ದಿನೇ ಅಲ್ಲ. ಈ ಚ್ವಿಂಗಮ್ ನಾವು ಅವಾಗೆಲ್ಲ ತಿಂತಾ ಇದ್ವಲ್ಲ ಬೂಮಾರದು, ತುಂಬ ಏನೇನೋ ಡಿಫ್ರೆಂಟ್ ಡಿಫ್ರೆಂಟ್ ತಿಂಡಿಗಳೆಲ್ಲ ತಂದಿದ್ರು. ಅದೆಲ್ಲ ಹೆಲ್ದಿ ತಿನ್ನಬೇಡಿ ಅಲ್ಲ ಅಂದ್ರೂ ತಿಂದರು. ಹಾಗೆ ನಾನು ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿದೆ. ಹಾಗೆ ಊಟಕ್ಕೆ ಅಮ್ಮ ಸಾಂಬಾರು ಮಾಡಿಟ್ಟು ಹೋಗಿದ್ರು. ನಾನು ಇವ್ರಿಗೆಲ್ಲ ಹಪ್ಪಳ ಕರೆದು ಕೊಟ್ಟೆ. ನಾನು ಪೂಜೆ ಮಾಡಿದೆ. ಪೂಜೆ ಮಾಡಿ ಇವಾಗ ಊಟ ಮಾಡ್ತಾಯಿದ್ದೀನಿ. ಅದೇ ಅನ್ನ ಸಾರು, ಸೊಪ್ಪಿನ ಸಾರು, ಹಾಗೆ ಮೊಸರು ಮತ್ತು ಸೌತೆಕಾಯಿ. ಅವರು ಊಟ ಮಾಡಿದರು ಆಗಲೇ. ಅವ್ರು ಊಟ ಮಾಡಿ ಮಲಗಿದ್ರು. ಇವಾಗ ನಾನು ಊಟ ಮಾಡಿ ಇವಾಗ ವರ್ಕ್ ಮಾಡ್ತಾಯಿದ್ದೀನಿ. Because ಬೆಳಗ್ಗೆ ಎಲ್ಲ ಸ್ವಲ್ಪ ಮಧ್ಯ ಮಧ್ಯ ಬ್ರೇಕ್ ತೊಗೊಂಡಿದ್ದೆ. ಸೊ ಮಧ್ಯಾಹ್ನ ಫುಲ್ ನೀಟಾಗಿ ನಂಗೆ ಕಾಲ್ಸ್ ಎಲ್ಲ ಇತ್ತು, ಸೊ ಅಟೆಂಡ್ ಮಾಡಬೇಕಾಗಿತ್ತು. ಮಧ್ಯಾಹ್ನ ಕುತ್ಕೊಂಡು ವರ್ಕ್ ಮಾಡ್ತಾಯಿದ್ದೆ. ನಾನು ವರ್ಕ್ ಮಾಡಿ ಮುಗಿದ್ರು ಅವ್ರು ಇನ್ನೂ ಮಲಗೇ ಇದ್ದರು.
ಗೈಸ್, ಇವಾಗ ಟೈಮ್ ಬಂದುಬಿಟ್ಟು 4:45. ನಾನು ವರ್ಕೆಲ್ಲ ಮುಗಿಸ್ದೆ. ಇವತ್ತು ಅರ್ಲಿ ಲಾಗೌಟ್ 5 o'clockಗೆ ಆಗೋಣ ಅಂತ ಇದ್ದೆ. ಸೊ ಇವರೆಲ್ಲರೂ ಊಟ ಮಾಡಿ ಫುಲ್ ಮಲ್ಕೊಂಡಿದ್ದಾರೆ. ಇವಾಗ ಎಬ್ಸಿದ್ದೀನಿ. ಇವಾಗ ಎದ್ದು ಸ್ನಾನ ಮಾಡೋಕ್ಕೆ ಹೋಗ್ತಾ ಇದ್ದಾರೆ, ರೆಡಿ ಆಗ್ತಾ ಇದ್ದಾರೆ. ನೋಡಿ, ನಾನಿಷ್ಟು ಕೆಲಸ ಮಾಡಿ ಮುಗಿಸಿದ್ರು ಇವರಿನ್ನೂ ಎದ್ದು ರೆಡಿ ಆಗಿಲ್ಲ. ಇವಾಗ ರೆಡಿ ಮಾಡಿಸ್ತಾ ಇದ್ದೀನಿ. ನಾವಿವಾಗ ರೆಡಿಯಾಗಿ ಜಾತ್ರೆಗೆ ಹೋಗ್ತೀವಿ.
ಅವ್ರು ರೆಡಿಯಾಗೋ ಟೈಮಲ್ಲಿ ನಾನು ಪಾತ್ರೆ ತೊಳೆದು ಹಾಗೆ ಕಸ ಗುಡಿಸಿ ಮತ್ತೆ ದೇವರಿಗೆಲ್ಲ ದೀಪ ಹಚ್ಚಿ ನಾನು ಕೂಡ ರೆಡಿ ಆದೆ. ನಮ್ಮನೆಯಿಂದ ಜಾತ್ರೆ ದೂರ ಆಗುತ್ತೆ, ಸೊ ನಾವು ಇಲ್ಲಿಂದನೇ ಆಟೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನೀವು ನೋಡ್ಬೋದು.
ಇಲ್ಲ, ಇಲ್ಲೂ ಕೂತ್ಕೊಂಡೆ.
ಬಿದ್ದಿದ್ದು ಹೋಗ್ಬಿಟ್ಯಾ?
ನಾನು ಕೂತ್ಕೊಂಡೆ.
ಎಲ್ಲರೂ ಚಿಕ್ಕವರೇ ಆಗಿರೋದ್ರಿಂದ ನಾನು ಇಬ್ಬನಿನ ಹಿಡ್ಕೊಂಡಿದ್ದೆ ಕೈ. ಸೊ ಅವ್ರು ಮೂರು ಜನಕ್ಕೆ ಹೇಳಿದ್ದೆ, ನೀವು ಮೂರು ಜನ ಒಟ್ಟಿಗೆ ಇರಿ, ಎಲ್ಲರೂ ಕೈ ಹಿಡ್ಕೊಳ್ಳಿ ಅಂತ. ಬಟ್ ಈ ಸಲ ಅಂತ ಏನು ಜನ ಇಲ್ಲ ಜಾತ್ರೆಯಲ್ಲಿ. ನಾನು ಹೋಗ್ತಾ ಇಲ್ಲಿ ನೋಡ್ತಾ ಇರ್ಬೋದು, ಫಸ್ಟ್ ಒಂದು ಕುರ್ತೀಸ್ ಎಲ್ಲ ಇಟ್ಟಿದ್ರು. ಈ ಥರ ಕುರ್ತಾಗಳೆಲ್ಲ ಅಲ್ಲಿ ನೋಡಿದೆ, 150 ರುಪೀಸ್ ಹೇಳಿದರು. ಚೆನ್ನಾಗಿತ್ತು, ಬಟ್ ಆದರೆ ತುಂಬ ತೆಳ್ಳ ಇತ್ತು. ಅಂದರೆ I mean ತುಂಬ ಟ್ರಾನ್ಸ್ಪರೆಂಟ್ ಥರ ಇತ್ತು. ಸೊ ಹಾಗಾಗಿ ನಾನು ಇದನ್ನು ತಗೊಳ್ಳಿಲ್ಲ.
ದೇವಸ್ಥಾನಕ್ಕೆ ಹೋಗಲ್ಲ.
ಇವ್ರಿಗೆಲ್ಲರಿಗೂ ಅಂತೂ ತುಂಬ ಎಕ್ಸೈಟ್ಮೆಂಟ್ ಇತ್ತು ಜಾತ್ರೆ ಬಗ್ಗೆ. ನಾನು ಅದಕ್ಕೆ ಎಲ್ಲ ಶಾಪ್ಗೂ ಕರ್ಕೊಂಡು ಹೋಗ್ತಾ ಇದ್ದೆ, ಫುಲ್ ಎಲ್ಲ ನೋಡ್ತಾ ಇದ್ವಿ. ಬಟ್ ಆದರೆ ಅವ್ರಿಗೆ ಅಂದರೆ ಸುಮ್ಮನೆ ನೋಡೋಕೆ ಇಷ್ಟ ಅಷ್ಟೇ, ಅವ್ರೇನು ತೊಗೊಳ್ಳಿಲ್ಲ. ನಾನಿಲ್ಲಿ ಕಿವಿದೆಲ್ಲ ಜುಮ್ಕಿ ನೋಡಿದೆ. ನಾನಿಲ್ಲಿ ಒಂದು ಪೇರ್ ತೊಗೊಂಡೆ, ಸೇಮ್ ಇದೇ ಥರದ್ದು ಗ್ರೀನ್ ಕಲರ್ ಕೆಳಗಡೆ ಇರೋದು ತೊಗೊಂಡೆ. ನಾವು ಜಾತ್ರೆಗೆ ಎಂಟ್ರಿ ಆಗಿದ್ವಿ. ಅಲ್ಲಿ ಕೆರೆ ಹತ್ರ ಸುಮಾರು ಗೋಬಿ ಅಂಗಡಿಗಳೆಲ್ಲ ಬಂದಿತ್ತು. ನಾವಿಲ್ಲಿ ಒಂದು ಕಡೆ ಗೋಬಿ ತಿಂದ್ವಿ. ಓಕೆ ಓಕೆ ಥರ ಇತ್ತು, ಅಷ್ಟು ಚೆನ್ನಾಗಿರಲಿಲ್ಲ. ಹಾಗೆ ಈ ಬ್ರೇಸ್ಲೈಟಲ್ಲಿ ನಾನು ಒಂದು ತೊಗೊಂಡೆ. ನಾನು ಇದರಲ್ಲಿ ಸಿಮೆಂಟ್ ಕಲರ್ ಅಥವಾ ಯಾವುದು ಗ್ರೇ ಕಲರ್ ತೊಗೊಂಡೆ.
ಇವರು ಮಕ್ಕಳೆಲ್ಲ ಏನೂ ತೊಗೊಳ್ತಾ ಇರಲಿಲ್ಲ, ಬರೀ ತಿನ್ನೋದಷ್ಟೇ. ಸೊ ಹಾಗಾಗಿ ಅವರು ಇದು ತೊಗೊಳ್ಳೋಣ ಗಿರ್ಮಿಟ್ಟು ಚೆನ್ನಾಗಿರುತ್ತೆ ಅಂದರು. ಸೊ ನಾನು ತೊಗೊಳ್ಳಿಲ್ಲ, ಅವರು ಎಲ್ಲರೂ ತೊಗೊಂಡು ತಿಂದರು. ನಾವು ತೀರಾ ಬೆಳಕಿದ್ದಂಗೆ ಜಾತ್ರೆಗೆ ಹೋಗಿದ್ವಿ. ನೀವು ನೋಡ್ತಾ ಇರ್ಬೋದು, ಇನ್ನೂ ಲೈಟ್ಸ್ ಎಲ್ಲ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಸೊ ಇವರೆಲ್ಲ ತುಂಬ ಎಕ್ಸೈಟೆಡ್ ಆಗಿದ್ರು, ಆಟ ಆಡಬೇಕು, ಅದಾಡಬೇಕು, ಇದಾಡಬೇಕಂತ. ನಾನೇ ಅವ್ರಿಗೆ ಬೇಡ ಅಂತ ಹೇಳ್ತಾ ಇದ್ದೆ. ನಂಗೆ ಆ್ಯಕ್ಚುಲಿ ಸ್ವಲ್ಪ ಭಯ ಆಗುತ್ತೆ, ಬಟ್ ಅವ್ರಿಗೆ ಭಯ ಆದ್ರೂ ಅವ್ರಿಗೊಂಥರ ಖುಷಿ. ಇಬ್ಬನಿ ಅಂತೂ ತುಂಬ ಚಿಕ್ಕವಳು, ಆದರೂ ಅವಳು ಆಟ ಆಡ್ತೀನಿ ಅಂತ ಅಂತಾಳೆ. ನಂಗೆ ತುಂಬ ಭಯ. ಇವ್ರು ಮೂರು ಜನ ಇದನ್ನು ಹತ್ತಿದ್ರು, I mean Columbus ಹತ್ತಿದ್ರು. ಇಬ್ಬನಿನೂ ಹತ್ತೀನಿ ಅಂದರು, ನಾನು ಬೇಡ ಅಂದೆ, because ಅವಳು ತುಂಬ ಚಿಕ್ಕವಳು ಮತ್ತು ಈ ಸತಿ ಏನೂ ಅಷ್ಟು ಸೇಫ್ಟಿ ಇರಲಿಲ್ಲ ಲಾಕ್ ಮಾಡೋ ಥರ. ಇವರಂತೂ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದರು, ಸಾನಿಕಾ, ಮಂದಾರ ಹಾಗೆ ಪ್ರೇಕ್ಷಾ. ನೀವು ನೋಡ್ಬೋದು ತುಂಬ ಹೈಟ್ ಹೋಗ್ತಾ ಇತ್ತು. ನಂಗೆ ಇಲ್ಲಿ ದೂರದಿಂದ ನಿಂತ್ಕೊಂಡು ನೋಡೋಕ್ಕೆ ಭಯ ಆಗ್ತಾ ಇತ್ತು. ಅವ್ರು ಹೇಗೆ ಆಡಿ ಬಂದರು ನಂಗೆ ಗೊತ್ತಿಲ್ಲ. ಆಮೇಲೆ ನಾನು ಆವಾಗಲೇ ಹೇಳ್ದಾಗೆ ಅದು ಕೊಲಂಬಸ್ ಲಾಕ್ ಇರಲಿಲ್ಲ ಈ ಸಲ, ಸೊ ಅದಕ್ಕೆ ನಾನು ಹತ್ತಲೇ ಇಲ್ಲ. ಹಾಗೆ ಜಾಯಿಂಟ್ ವೀಲ್ ನೋಡ್ಬೋದು, ಜಾಯಿಂಟ್ ವೀಲೆಲ್ಲ ನಾನು ಹತ್ತಿದಂಗೆ ಹೆದರ್ಕೊಂಡು. ಇವರೆಲ್ಲ ನೋಡ್ಬೋದು ಆಟ ಆಡ್ಕೊಂಡು ಫುಲ್ ಜೋಶಲ್ಲಿ ಬರ್ತಾ ಇದ್ದಾರೆ. ಇದಾದಮೇಲೆ ನಾವು ಬ್ರೇಕ್ ಡ್ಯಾನ್ಸ್ ಹತ್ತೋಣ ಅಂತ ಹತ್ತಿದ್ವಿ. ನೀವು ನೋಡಿ, ನನಗೆ ಹತ್ಬಿಟ್ಟು ನಾನು ಫುಲ್ ಹುಚ್ಚಿ ಥರ ಈ ಥರ ಆಡ್ತಾ ಇದ್ದೀನಿ. ತುಂಬ ಭಯ ಆಯಿತು. ಆಮೇಲೆ ತುಂಬ ಅದು ಒಂಥರ ಹೀಗೆ ಹಿಂದ್ಗಡೆ ತಲೆ ಎಳ್ದಂಗೆ ಆಗ್ತಾಯಿತ್ತು, ಬ್ರೇಕ್ ಇರುತ್ತಲ್ಲ ಮಧ್ಯ ಮಧ್ಯದಲ್ಲಿ, ಹಾಗಾಗಿ ನನಗೆ ಬ್ರೇಕ್ ಡ್ಯಾನ್ಸ್ ಆಡಿ ಇಳಿದ್ಮೇಲೆ ಸ್ವಲ್ಪ ಹೊತ್ತು ಹಾಗೆ ಲೈಟಾಗಿ ತಲೆ ತಿರ್ಗ್ದಂಗೆ ಅನಿಸ್ತಾ ಇತ್ತು. ಬಟ್ ಓಕೆ ಅಂತ ಏನು ಭಯ ಆಗಲಿಲ್ಲ. ಸ್ಟಾರ್ಟಿಂಗ್ ಭಯ ಆಯಿತು ಅಷ್ಟೇ, ಆಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಓಕೆ ಅಂತ ಅನ್ನಿಸ್ತು. ಆಮೇಲೆ ಇಬ್ಬನಿ ಮತ್ತು ಸಾನಿಕಾ ಮಂದಾರನ್ನ ಅಂಕಲ್ ಬಂದು ಕರ್ಕೊಂಡು ಹೋದ. ಅವರು ಹೋದರು ಅವ್ರ ಊರಿಗೆ ಜಾತ್ರೆಯಿಂದನೇ. ನಾನು ಪ್ರೇಕ್ಷಾ ಆಮೇಲೆ ಇಬ್ಬರೇ ಆದ್ವಿ. ನಾವು ಸ್ವಲ್ಪ ಅದು ಇದು ಬೇರೆ ಅಂಗಡಿಗೆಲ್ಲ ಹೋಗಿ ನೋಡಿದ್ವಿ. ನಾನು ಬ್ಲೌಸ್ ಎಲ್ಲ ನೋಡಿದೆ, ಹಾಗೆ ಸ್ಲಿಪ್ಪರ್ಸ್ ಎಲ್ಲ ನೋಡಿದೆ. ಯಾವುದೂ ನಂಗೆ ಇಷ್ಟ ಆಗಲಿಲ್ಲ, ಏನೂ ತೊಗೊಳ್ಳಿಲ್ಲ ನಾನು. ನಾನು ಪ್ರೇಕ್ಷಾ ದೇವಸ್ಥಾನಕ್ಕೆ ಹೋಗಿ ಹಾಗೆ ಜೋಳ ತೊಗೊಂಡು ವಾಪಸ್ ಮನೆಗೆ ಹೋಗೋಣ ಅಂತ ಹೊರಟ್ವಿ. ಯಾಕಂದರೆ ಇವತ್ತು RCB match ಕೂಡ ಇತ್ತು. ಸೊ ಮನೆಗೆ ಹೋಗಿ ಮ್ಯಾಚ್ ನೋಡೋಣ, ಇನ್ನೇನು ಜಾತ್ರೆ ಎಲ್ಲ ಇಷ್ಟೇ ನೋಡಿದ್ವಲ್ಲ ಅಂತ ಹೊರಟ್ವಿ. ನನ್ನ ತಮ್ಮ ನನ್ನ ಪ್ರೇಕ್ಷಣ ಮನೆಗೆ ಕರ್ಕೊಂಡು ಹೋದ. ಮನೆಗೆ ಹೋಗಿ RCB match ನೋಡಿದ್ವಿ. RCB win ಆಯಿತು.
ಗೈಸ್, ಇವತ್ತು RCB match ಕೂಡ ವಿನ್ ಆಯಿತು. ನಾನು ಜಾತ್ರೆಯಿಂದ ಬೇಗ ಬಂದು ಮ್ಯಾಚ್ ನೋಡಿದ್ಕೂ ಸಾರ್ಥಕ ಆಯಿತು. ಸೊ ತುಂಬ ಖುಷಿ ಆಗ್ತಾ ಇದೆ. ಹಾಗೆ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ನನ್ನ ಚಾನಲಿಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮಗೆ ಮುಂದಿನ ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ನೀವೆಲ್ಲರೂ ಖುಷಿಯಾಗಿರಿ, ಹ್ಯಾಪಿಯಾಗಿರಿ. ಜೈ ಶ್ರೀಕೃಷ್ಣ.